ಸೌಂಡ್ ನೋಡಿದ್ರೇ ಗೊತ್ತಾಗ್ತಿದೆಯಲ್ಲ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ನಾನು ಸಂಜೆ ಹೊತ್ತು ಕಾಫಿ ಟೀ ಜೊತೆ ತಿನ್ನೋದಕ್ಕೆ ಕ್ರಿಸ್ಪಿ ಪೊಟ್ಯಾಟೊ ಬಾಲ್ಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ತುಂಬ easy. ಕುಕ್ಕರ್ಗೆ 2 ಆಲೂಗೆಡ್ಡೆ ಹಾಕಿ 2 ಗ್ಲಾಸ್ ನೀರನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಕೆ ಇಡ್ತಾ ಇದ್ದೀನಿ. 2 ವಿಸಿಲ್ ಬರೋವರೆಗೂ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಿಕ್ಕ ಪ್ಯಾನ್ಗೆ ಒಂದು 10 ಬೆಳ್ಳುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂಚೂರು ಜಾಸ್ತಿನೇ ಫ್ರೈ ಆಗೋಯ್ತು, ಬಟ್ it's okay, ಚೆನ್ನಾಗೇ ಇತ್ತು ಟೇಸ್ಟು. ನೀವು ಇನ್ನು ಸ್ವಲ್ಪ ಬೇಕಿದ್ರೆ ಕಡಿಮೆ ಫ್ರೈ ಮಾಡ್ಕೋಬೋದು. ಇದು ಸ್ವಲ್ಪ ಜಾಸ್ತಿ ಫ್ರೈ ಆಗಿರೋದ್ರಿಂದ ಇದನ್ನು ಫೋರ್ಕಲ್ಲಿ ನನಗೆ ಮ್ಯಾಶ್ ಮಾಡೋಕ್ಕೆ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ, ಹಾಗಾಗಿ ಕೈನಲ್ಲೇ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ಕುಕ್ಕರ್ ಕೂಗಿ ಆರಿದೆ, ಆಲೂಗೆಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ಇದಕ್ಕೆ ಹಾಕೋತಾ ಇದ್ದೀನಿ 2 ಆಲೂಗೆಡ್ಡೆನೂ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಕ್ರಿಸ್ಪಿ ಪೊಟ್ಯಾಟೊ ಬಾಲ್ಸ್. ಇವಾಗಂತೂ ಬೆಂಗಳೂರಲ್ಲಿ ಮಳೆ ಚಳಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಳ್ಳೆ ಹಿಲ್ ಸ್ಟೇಷನ್ ಥರ ಫೀಲ್ ಆಗ್ತಾಯಿದೆ. ಸೊ ಈ ಥರ ಟೈಮ್ನಲ್ಲಿ ಸಂಜೆ ಹೊತ್ತು ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಎಸ್ಪೆಷಲಿ ಸ್ನ್ಯಾಕ್ಸ್ ಥರ ಫ್ರೈಡ್ ಬಜ್ಜಿ ಬೋಂಡ ಈ ಥರದ್ದೆಲ್ಲ ತಿನ್ನಬೇಕು ಅನಿಸುತ್ತೆ. ಸೊ ನಾರ್ಮಲ್ಲಾಗಿ ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಂಡು ತಿಂದಿರ್ತೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಿದ್ರೆ ಚೀಸ್ನ ಒಳಗಡೆ ಸ್ಟಫ್ ಕೂಡ ಮಾಡಿಬಿಟ್ಟು ಫ್ರೈ ಮಾಡ್ಕೋಬೋದು. ಅವಾಗ ಚೀಸಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಟ್ರೈ ಮಾಡ್ಬೋದು ನೀವು. ಪೊಟ್ಯಾಟೊ ಅಂದರೆ ಆಲೂಗೆಡ್ಡೆನ ಮ್ಯಾಶ್ ಮಾಡಿದ್ಮೇಲೆ ಇದಕ್ಕೆ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೇಸ್ಟ್ಗೆ ತಕ್ಕಂತೆ ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸ್ ಇದನ್ನೆಲ್ಲ ಹಾಕೋಬೋದು. ಖಾರ ಖಾರವಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅರ್ಧ ಸ್ಪೂನಷ್ಟು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಒಂದು ಸ್ವಲ್ಪ ಕಲರು ಚೆನ್ನಾಗಿ ಬರಲಿ ಅಂತ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಫ್ರೈ ಮಾಡಿರೋ ಎಣ್ಣೆ ಮಿಕ್ಕಿತ್ತಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆವಾಗ ಕ್ಲೀನಾಗಿ ಉಂಡೆ ಬರುತ್ತೆ ಅಂತ ಹೇಳಿ. ಇದಕ್ಕಿನ್ನೇನು ಎಕ್ಸ್ಟ್ರಾ ನೀರೆಲ್ಲ ಹಾಕೋದೇನು ಬೇಡ, ಜಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡೋ ಫಾರ್ಮ್ ಬಂದರೆ, ಅಂದರೆ ಹಿಟ್ಟಿನ ಫಾರ್ಮ್, ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಅದರ ಒಂದು ಸ್ವಲ್ಪ ಹಿಟ್ಟಿನ ಫಾರ್ಮ್ ಬಂದರೆ ಸಾಕಷ್ಟೇ. ಇದನ್ನು ಉಂಡೆಗಳನ್ನಾಗಿ ಮಾಡಿಬಿಟ್ಟು ಫ್ರೈ ಮಾಡಿದ್ರೆ ಆಗೋಯ್ತು ಅಷ್ಟೇ. ಈಗ ಪ್ಯಾನನ್ನು ಇಟ್ಕೋತಾ ಇದ್ದೀನಿ ನಾನು ಬಿಸಿಗೆ, ಅದಕ್ಕೆ ಎಣ್ಣೆ ಹಾಕೋಕ್ಕೆ. ಅಷ್ಟೊತ್ತಿಗೆ ಒಂದು ಬ್ಯಾಚ್ ಅಷ್ಟು, ಅಂದರೆ ಒಂದು ಬ್ಯಾಚಲ್ಲಿ ಒಂದು 4-5 ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಉಂಡೆನ ಒಂದು ಸಲ ತಿನ್ನೋ ಥರ ಅಷ್ಟು ಚಿಕ್ಕದಾಗಿ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ತುಂಬ ದೊಡ್ಡ ದೊಡ್ಡ ಮಾಡಿದ್ರೆ ಜಾಸ್ತಿ ಎಣ್ಣೆ ನೀವು ಅದು ಮುಳುಗೋಷ್ಟು ಹಾಕಬೇಕಾಗತ್ತೆ. ಆಮೇಲೆ ಅದು ಬಿಚ್ಕೊಂಡ್ರೆ ಸುಮ್ಮನೆ ಎಲ್ಲ ಕಡೆ ಹರಡಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಅಕಸ್ಮಾತ್ ನಿಮಗೆ ಅದು ಉಂಡೆ ಎಣ್ಣೆಗೆ ಹಾಕಿದ್ಮೇಲೆ ಅದು ಬಿಟ್ಕೋತಾ ಇದೆ ಅನ್ಸಿದ್ರೆ ಆವಾಗ ನೀವು ಒಂಚೂರು ಕಾರ್ನ್ಫ್ಲೋರ್ನ ಮೇಲೆ ಡಸ್ಟ್ ಮಾಡಿಬಿಟ್ಟು ಆಮೇಲೆ ಡೀಪ್ ಫ್ರೈ ಮಾಡ್ಬೋದು. ಈಗ ನಾನೊಂದು ಚಿಕ್ಕ ಉಂಡೆ ಹಾಕಿದ್ದೀನಿ.
ಇದು ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ ನೋಡೋಕ್ಕಷ್ಟೇ. ಈಗ ಎಣ್ಣೆ ಕಾದಿದೆ. ಇವಾಗ ಒಂದು 4-5 ಉಂಡೆಗಳನ್ನ ಒಂದೇ ಸಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಷ್ಟೇ. ಬೇಗ ಆಗುತ್ತೆ, ಒಂದು 20 ನಿಮಿಷದಲ್ಲೆಲ್ಲ ನೀವು ರೆಡಿ ಮಾಡ್ಬೋದು. ಬಿಸಿ ಬಿಸಿಯಾಗಿರುವಾಗಲೇ ತಿಂದ್ರೇ ಇದ್ರ ಮಜಾ. ನೋಡಿ, ಚಿಕ್ಕದು ಹಾಕಿದ್ನಲ್ಲ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಗೋಲ್ಡನ್ ಕಲರ್ ಬಂದಿದೆ. ಸೊ ಈ ಥರ ಮಾಡಿಕೊಂಡ್ರೆ ಆಯಿತು. ಹಾಕಿದ ತಕ್ಷಣವೇ ಏನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಕಿದ್ಮೇಲೆ ಒಂದು ಸ್ವಲ್ಪ ಬಿಟ್ಟು ಆಮೇಲೆ ಇದನ್ನು ಎಲ್ಲ ಕಡೆಯೂ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಒಂದು ಸ್ವಲ್ಪ ದೂರ ನಿಂತ್ಕೊಂಡೇ ಮಾಡ್ತೀನಿ. ಎಷ್ಟೊಂದು ಸಲ ಬೇರೆ ಬೇರೆ ಇದು ಮಾಡುವಾಗ ಎಣ್ಣೆ ಸಿಡ್ದಿರೋದೆಲ್ಲ ಇದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನಾನು ಡೀಪ್ ಫ್ರೈ ಮಾಡೋದು. ಸೊ ಇವಾಗೆಲ್ಲನೂ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇವಾಗ ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ, ಒಂದು ಪಾತ್ರೆಗೆ. ಅದಕ್ಕೆ ಮೇಲ್ಗಡೆ ಈ ಥರ ಪೆರಿ ಪೆರಿ ಮಸಾಲ ಬರುತ್ತಲ್ಲ, ಅದನ್ನು ಸ್ಪ್ರಿಂಕಲ್ ಮಾಡಿದ್ರೇ ಆ್ಯಕ್ಚುಲಿ ಟೇಸ್ಟೇ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗೋಗುತ್ತೆ. ಸೊ ಸ್ಪ್ರಿಂಕಲ್ ಮಾಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಸ್ಪ್ರಿಂಕಲ್ ಮಾಡ್ಕೊಳ್ಳಿ. Super tasty potato balls ready.